Hi guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ಬಂದು ಡೈಲಿ ವ್ಲಾಗ್ ಆಗಿರುತ್ತೆ. ಆ್ಯಂಡ್ ತುಮಕೂರಿಂದ ನಮ್ಮ ಗೆಸ್ಟ್ ಬರ್ತಾ ಇದ್ದಾರೆ. ಆ್ಯಂಡ್ ನಮ್ಮ ಅಕ್ಕನೇ ಆಗಬೇಕು, ಅವ್ರು ಬರ್ತಾ ಇದ್ದಾರೆ ತುಮಕೂರಿಂದ ಇಲ್ಲಿಗೆ. ಸೊ ಅವ್ರಿಗೋಸ್ಕರ ನಮ್ಮಮ್ಮ ಏನೋ ಡಿಶಸ್ ರೆಡಿ ಮಾಡಿದ್ದಾರೆ. ಆ್ಯಂಡ್ ಆ್ಯಕ್ಚುಲಿ ಇವತ್ತು ಸ್ಯಾಟರ್ಡೆ ಆಗಿರೋದ್ರಿಂದ ನಾನ್ ವೆಜ್ ಏನೂ ತಿನ್ನೋ ಆಗಿರಲಿಲ್ಲ. ಸೊ ಎಲ್ಲ ವೆಜ್ಜೇ ಮಾಡಿದ್ದಾರೆ ನಮ್ಮಮ್ಮ, ಹಪ್ಳ, ರಸಂ, ಪಾಯಸ ಅದೆಲ್ಲ. ಆ್ಯಂಡ್ ಐಬ್ರೋ ಮಾಡ್ಸೋಣ ಅಂದ್ಕೊಂಡೆ, ಐಬ್ರೋ ಮಾಡ್ಸೋಕ್ಕೆ ಆಗಲಿಲ್ಲ. ಪಾಪುನ ಬಿಟ್ಟು ಎಲ್ಲೂ ಹೋಗೋಕ್ಕೆ ಆಗಲ್ಲ, ಎಲ್ಲೋದ್ರೂ ಜೊತೆಗೆ ಕರ್ಕೊಂಡು ಹೋಗ್ಬೇಕು, ಪಾರ್ಲರ್ಗೆಲ್ಲ ಕರ್ಕೊಂಡು ಹೋಗಲ್ಲ. ಸೊ ಆನ್ಲೈನಲ್ಲಿ ಐಬ್ರೋ ರಿಮೂವ್ ಮಾಡೋದು ಒಂದು ಆರ್ಡರ್ ಮಾಡಿದ್ದೀನಿ, ಚೆನ್ನಾಗಿದೆ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಇವತ್ತಿನ ವೀಡಿಯೋ ಡೈಲಿ ವ್ಲಾಗ್, ಬನ್ನಿ ಸ್ಟಾರ್ಟ್ ಮಾಡೋಣ. ಅಲ್ಲಿವರೆಗೂ ಕೀಪ್ ವಾಚಿಂಗ್.
ಹಾಗೆ ಪಪ್ಪಾಯ ತೊಗೊಂಬಂದಿದ್ರು. ಪಪ್ಪಾಯ ತುಂಬಾ ಬೆನಿಫಿಟ್ಸು. ಬಾಣಂತಿಯವರಂತೂ ಪಪ್ಪಾಯ ವೀಕ್ಲಿ 2 ಟೈಮ್ಸ್ ತಿನ್ನಬೇಕು ಅಂತ ಹೇಳ್ತಾರೆ ಡಾಕ್ಟರು. ಸೊ ನಮ್ಮನೇಲಂತೂ ವೀಕ್ಲಿ 2 ಟೈಮ್ಸ್ 3 ಟೈಮ್ಸ್ ತರ್ತಾರೆ. ಆ್ಯಂಡ್ ಪಪ್ಪಾಯ ಏನಕ್ಕೆಲ್ಲ ಯೂಸ್ಫುಲ್ ಅಂತ ಹೇಳಿದ್ರೆ, ಕಣ್ಣಿಗೆ ಯೂಸ್ಫುಲ್, ಕಣ್ಣಿಗೆ ದೃಷ್ಟಿ ಚೆನ್ನಾಗಿ ಕಾಣುತ್ತೆ ಪಪ್ಪಾಯ ತಿಂತಾಯಿದ್ರೆ. ಆ್ಯಂಡ್ ಏನಪ್ಪ, ಡೈಜೆಷನ್ ಚೆನ್ನಾಗಾಗುತ್ತೆ, ಫ್ಯಾಟು ಅದೆಲ್ಲ ಎಲ್ಲ ಇಲ್ಲಿದಾಗುತ್ತೆ. ಆ್ಯಂಡ್ ವಿಟಮಿನ್ ಎ ಇದೆ ಇದರಲ್ಲಿ, ನ್ಯೂಟ್ರಿಷನ್ಸು. ಸೊ ತುಂಬಾ ಯೂಸ್ಫುಲ್ ಇದು ಪಪ್ಪಾಯ. ಡೈಲಿ ನಾನು ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗಿಂತ ಮುಂಚೆ ಪಪ್ಪಾಯ ತಿಂತೀನಿ, ನೀವು ಕೂಡ ತಿನ್ನಿ, ಚೆನ್ನಾಗಿರುತ್ತೆ ಪಪ್ಪಾಯ. ಬಾಣಂತಿಯವ್ರಿಗಂತೂ ಮೇನ್ ಇಂಪಾರ್ಟೆಂಟ್ ಇದು ಪಪ್ಪಾಯ. ಸೊ ಕಿಡ್ನಿ ಸ್ಟೋನ್ಗೆಲ್ಲ ಇಂಪಾರ್ಟೆಂಟ್ ಇದು ಪಪ್ಪಾಯ. ಕಿಡ್ನಿ ಸ್ಟೋನೆಲ್ಲ ಹೋಗುತ್ತೆ ಪಪ್ಪಾಯ ಎಲ್ಲ ತಿಂತಾಯಿದ್ರೆ. ಖಾಲಿ ಹೊಟ್ಟೆಲಿ ತಿನ್ನಬೇಕು. ಬ್ರೇಕ್ಫಾಸ್ಟು ಕಾಫಿ ಕುಡಿಯೋಕ್ಕಿಂತ ಮುಂಚೆನೇ ಪಪ್ಪಾಯ ತಿಂದರೆ ಚೆನ್ನಾಗಿರುತ್ತೆ. ಹಾಗೆ ದೇವಸ್ಥಾನಕ್ಕೆ ಹೋಗಿದ್ವಿ ಫ್ರೈಡೇನೆ. ದೊಡ್ಡಮ್ಮ ದೇವಸ್ಥಾನ ಅಂತ ಇದೆ ಅಲ್ಲಿ, ಸೋಲೂರು ನಿಯರ್ ಬೈ, ಗೊತ್ತಿರೋ ದೇವಸ್ಥಾನನೇ. ಸೊ ಅಲ್ಲಿಗೆ ಹೋಗ್ಬಿಟ್ಟು ಬರೋಣ ಅಂದ್ಬಿಟ್ಟು ನಾನು, ನಮ್ಮಮ್ಮ, ನಮ್ಮ ಅಜ್ಜಿ, ನನ್ನ ಹಸ್ಬೆಂಡು ಇಷ್ಟು ಜನ ಹೋಗ್ತಾಯಿದ್ವಿ ಪಾಪನ ಕರ್ಕೊಂಡು. ತುಂಬಾ ಒಳ್ಳೆಯದಾಗುತ್ತೆ ದೊಡ್ಡಮ್ಮ ದೇವಸ್ಥಾನ. ಅಣ್ಣಮ್ಮನ ದೇವಸ್ಥಾನಕ್ಕೆಲ್ಲ ಹೋದಾದಮೇಲೆ ದೊಡ್ಡಮ್ಮನ ದೇವಸ್ಥಾನಕ್ಕೆ ಹೋಗ್ಬೋದು ಅಂತ ಹೇಳ್ತಾರೆ. ಸೊ ಅದಕ್ಕೋಸ್ಕರ ಯಾವುದೇ ದೇವಸ್ಥಾನಕ್ಕೂ ಹೋಗ್ಬೋದು. ಫಸ್ಟ್ 3 ಮಂತ್ಸ್ ಇದ್ದಾಗ ಅಣ್ಣಮ್ಮ ದೇವಸ್ಥಾನ ಬಿಟ್ಟರೆ ನೆಕ್ಸ್ಟ್ ಯಾವ್ದಾರ ದೇವಸ್ಥಾನಕ್ಕೆ ಹೋಗ್ಬೋದು. ಸೊ ಅದಕ್ಕೋಸ್ಕರ ಇಲ್ಲಿ ದೊಡ್ಡಮ್ಮ ದೇವಸ್ಥಾನ ಮತ್ತು ಎಲ್ಲಮ್ಮ ದೇವರು ಕೂಡ ಇದೆ ಪಕ್ಕ, ನಮ್ಮನೆ ದೇವರು. ಸೊ ಅಲ್ಲಿಗೆ ಹೋಗ್ಬಿಟ್ಟು ಬಂದ್ವಿ.
ಆ್ಯಂಡ್ ಅಲ್ಲಿಂದ ಹೋಗ್ಬಿಟ್ಟು ಬಂದು ಕಾಲ್ ಮಾಡಿದರು, ಬರ್ತಾ ನಮ್ಮನೆ ಗೃಹ ಪ್ರವೇಶಕ್ಕೆ ಏನೋ ಇನ್ವೈಟ್ ಮಾಡೋಕ್ಕೆ ಬರ್ತಾಯಿದ್ರು. ಸೊ ಅದಕ್ಕೋಸ್ಕರ ಏನಪ್ಪ ಬಜ್ಜಿ, ಹಪ್ಳ, ಏನೋ ಪಾಯಸ ಅದೆಲ್ಲ ಮಾಡಿದರು. ಏನೋ ತುಮಕೂರಲ್ಲಿ ಅವ್ರ ಮನೆ ಕನ್ಸ್ಟ್ರಕ್ಟ್ ಮಾಡಿದ್ದಾರೆ. ಸೊ ಇನ್ವೈಟ್ ಮಾಡೋಕ್ಕೆ ಅಂತ ಹೇಳ್ಬಿಟ್ಟು ಹೋಮ್ ಸರ್ ಮನೆಗೆ ಬಂದಿದ್ದರು. ಸೊ ಅವ್ರಿಗೋಸ್ಕರ ಇಷ್ಟೆಲ್ಲ ಮಾಡಿತ್ತು ನಮ್ಮ ಮಮ್ಮಿ. ಬೋಂಡ ಪಾಯಸ ಅಂತೂ ಸೂಪರಾಗಿತ್ತು ನೋಡಿ. ಪಾಯಸ ಫೇವ್ರೆಟ್ ನನಗೆ. ಹಾಲು ಪಾಯಸ ಮಾಡಿದರು, ಬೋಂಡ, ಹಪ್ಳ. ಆ್ಯಂಡ್ ಅವರು ಊಟ ಎಲ್ಲ ಮುಗಿಸ್ಕೊಂಡು ಬಂದುಬಿಟ್ಟಿದ್ರಂತೆ. ನೈಟ್ ಬಂದಿದ್ದರು ಒಂದು 8 o'clock 9 o'clock ಹಂಗೆ. ಸೊ ಬರೀ ಪಾಯಸ ಮಾತ್ರ ಸಾಕು ಅಂತ ಹೇಳಿದ್ರು. ಸೊ ಅದಕ್ಕೆ ನಮ್ಮಮ್ಮ ಬರೀ ಪಾಯಸ ಮಾತ್ರ ಕೊಟ್ಟಿದ್ದಾರೆ. ಇವರೇ ಮನೆ ಕಟ್ಸಿರೋದು ತುಮಕೂರಲ್ಲಿ. ಸೊ ಇನ್ವೈಟ್ ಮಾಡೋಕ್ಕಂತ ಬಂದಿದ್ದರು ನಮ್ಮ ಮನೆಗೆ. ಇನ್ನು ನಾನೇನು ಹೋಗಲ್ಲ, ಬಾಣ್ತಿ ಎಲ್ಲ ನಮ್ಮಮ್ಮ ಅಪ್ಪ ಎಲ್ಲ ಹೋಗ್ತಾರೆ. ಆ್ಯಂಡ್ ಬಾಲಗ್ರಹಕ್ಕೆ ನಮ್ಮ ಅಜ್ಜಿ ಹೇಗೆ ಎಕ್ಸ್ಪ್ಲೇನ್ ಮಾಡ್ತಾರೆ ನೀವೇ ನೋಡಿ.
ಪಾಪಂಗೆ 4 ತಿಂಗಳು ತುಂಬಿ, 4 ತಿಂಗಳು ತುಂಬಿ 5 ತಿಂಗಳು ಬಿದ್ದ ರಚ್ಚೆ ಹಿಡಿತಾ ಇದ್ಲು. ಇದನ್ನು ನಮ್ಮ ಯಜಮಾನ್ರು ಪ್ರತಿಯೊಂದು ಮಕ್ಕಳಿಗೂ ಮಾಡ್ಕಳ್ಸೋರು ಯಂತ್ರ ಎಲ್ಲನೂ. ಬಾಲಗ್ರಹ ಆದಾಗ ಮಕ್ಕಳಿಗೆ ಕೀರಾಡೋದು, ಹೊಟ್ಟೆ ಉಬ್ಬಿಸ್ಕೊಳ್ಳೋದು, ಜ್ವರ ಬರೋದು, ಅದನ್ನು ಮಾಡ್ಕೊಂಡು ನಮ್ಮ ಯಜಮಾನ್ರು ಮಾಡ್ತಿದ್ರು. ಅದು ನಮ್ಮ ಮಗಳು ನಂಬಲ್ಲ, ನಮ್ಮ ಅಮ್ಮಗಳು ನೋಡಿತ್ತು ಒಂದಾನೊಂದು ದಿನ, ತಾತ ಈ ಥರ ಎಲ್ಲ ಮಾಡೋದಲ್ಲ ಮಕ್ಳುಗಳಿಗೆ, ಅಜ್ಜಿ ತಗೊಂಬ ಪೂಜೆ ಮಾಡಿ ಪಾಪಂಗೆ ಕಟ್ಟಿವಿ ಅಂತ ಹೇಳ್ತು. ನಾನು ಊರಿಂದ ತಗೊಂಬಂದಿದ್ದೀನಿ ಬಾಲಗ್ರಹ ತಾಳಿನ, ಪೂಜೆ ಮಾಡಿ ಕಟ್ತಾಯಿದ್ದೀನಿ. ಇದನ್ನು ನಂಬೋದೇ ಇಲ್ಲ, ಆದರೆ ನನ್ನ ಮಗಳು ಮುಂಚೆನೇ ನಂಬಲ್ಲ. ನಮಗೆ ಇದ್ರ ಮೇಲೆ ತುಂಬ ನಂಬಿಕೆ ಇದೆ. ಆದ್ದರಿಂದ ಪಾಪಂಗೆ ತಗೊಂಬಂದು ಪೂಜೆ ಮಾಡಿ ಹಾಕ್ತಾಯಿದ್ದೀನಿ. ಹಾಂ ನೋಡಿರಿ ಬಾಲಗ್ರಹ ತಾಳಿನ
ಹಂಗೆ
ನೋಡಿರಿ.
ಹ್ಞೂ.
ಆಮೇಲೆ ನೋಡ್ರಿ, ಇದು ದೃಷ್ಟಿಮಣಿ, ಇದು ದೃಷ್ಟಿಮಣಿ. ಯಾರ್ದು ಬಂದು ನೋಡ್ರಿ ದೃಷ್ಟಿ ತಾಕಬಾರ್ದು ಮಕ್ಕಳುಗಳು, ಇದ್ರ ದೃಷ್ಟಿಮಣಿ.
ಹಾಂ, ಇದೆಲ್ಲ ಏನು?
ಇದೆಲ್ಲವ ಅರಿಶಿನ ಕುಂಕುಮ ಅವ್ರು ಕೊಟ್ಟಿದ್ದು.
ಹಾಂ ಹಾಂ.
ಅರಿಶಿನ ಕುಂಕುಮ ಅಂದೊಳಗೆ ಹಾಕಿ ತಗೊಂಬಂದು ಕೊಟ್ಟಿದ್ರು. ಅಲ್ಲೇನು ನಾಲ್ಕು ಸೋಕ್ಸ್ ಕುಡಿದು ತೊಡೆ ಮೇಲೆ ಮಡಿಕೊಂಡೋಗಿ ನೀವು ಗಂಜಲದಲ್ಲಿ ತೊಳೆದು ಪಾಪನ ಪೂಜೆ ಮಾಡಿ ಕಟ್ರಿ ಅಮ್ಮ ಅಂತ ಕೊಟ್ಟು ಕಳ್ಸಿದ್ರು. ಪೂಜೆ ಮಾಡಿ ಕಟ್ತಾಯಿದ್ದೀನಿ.
ಇಷ್ಟು ಐದು ಐದು ಎಳೆನಾ ಅದು?
ಐದೆಳೆ ಇದು, ಐದೆಳೆ ತಗೊಂಡು ನಾನು ಮಾಡಿ ಕಟ್ತಾಯಿದ್ದೀನಿ.
ಹ್ಞೂ ಹ್ಞೂ, ಸರಿ ಪೊಡ್ಸ್.
ಇದು 4 ತಿಂಗಳು ತುಂಬಿ 5 ತಿಂಗಳು ಬಿತ್ತು ಪಾಪಂಗೆ. ರಚ್ಚೆ ತುಂಬ ಮಾಡ್ಕೊತಾ ಇತ್ತು. ಅದರಿಂದ ನಮ್ಮ ಅಮ್ಮಗಳು ಊರಿಂದವ ರಚ್ಚೆ ತಾಳಿ ತಗೊಂಬ ಅಮ್ಮ ಗದ್ಗೆ ಅಂಗಡಿಲಿ ಅಜ್ಜಿ ಅಂತು ತಗೊಂಬಂದು ಇದನ್ನು ಪೂಜೆ ಮಾಡಿ ಇವತ್ತು ಹುಣ್ಣಿಮೆ ಒಳ್ಳೆ ದಿನ ಆಗೈತೆ, ಪಾಪಂಗೆ ಹಾಕ್ತಾಯಿದ್ದೀವಿ ಪೂಜೆ ಮಾಡಿ. ಇದು ಭಾಳ ಒಳ್ಳೆಯದು.
ಏನಕ್ಕೆ ಒಳ್ಳೇದಿದು?
ಇದು ಬಾಲಗ್ರಹ ಆಗುತ್ತೆ, ಮಕ್ಳಿಗೆ ಹೊಟ್ಟೆ ಉಬ್ಬಿಸ್ಕೊಳ್ಳೋದು, ಜ್ವರ ಬರೋದು, ಅವರು ರಚ್ಚೆ ಮಾಡ್ಕೊಳ್ಳೋದು, ಅದಕ್ಕೆಲ್ಲ ಇದೆಲ್ಲ ಭಾಳ ಒಳ್ಳೆಯದು.
ದೇವ್ರ ಹತ್ರ ಇಟ್ಟು ಪೂಜೆ ಮಾಡಬೇಕಾ?
ದೇವರ ಹತ್ರ ಇಟ್ಟು ಪೂಜೆ ಮಾಡಿ ಪಾಪ ನಿಲ್ಸ್ಬಿಟ್ಟು ಕತ್ತಿ ಕಟ್ಟಬೇಕು.
ಅವಾಗೇನೂ ಆಗಲ್ವಾ?
ಅವಾಗ ಏನೂ ಆಗಲ್ಲ, ಹುಷಾರ ಆರಾಮಾಗಿರುತ್ತೆ ಪಾಪ.
ಆರಾಮಾಗಿರುತ್ತಾ? ಸರಿ, ಹೇಗೆ ಮಾಡ ತೋರ್ಸು. ಎಷ್ಟು ಅದು ಪೋಣಿಸ್ಕೊಂಡಿರೋದು?
ಇದಾ ನೋಡ್ರಿ, ಓ ಇದು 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 ದೃಷ್ಟಿ ಒಳ್ಳೇದು.
ದೃಷ್ಟಿಗೆ ಒಳ್ಳೇದಾ ಇದು?
ಇದು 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 ದೃಷ್ಟಿಕಾಯಿ. ಇದು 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 ರಚ್ಚಿಗೆ, ಜ್ವರ, ಬೇದಿ, ಮಕ್ಕಳು ರಚ್ಚೆ ಮಾಡ್ಕೊಳ್ಳೋಕ್ಕೆ ಇದೆಲ್ಲ ತುಂಬ ಒಳ್ಳೆಯದು ದೃಶ್ಯ. ಇದು ಬಾಲಗ್ರಹ ತಾಳಿ. ಇದು ದೃಷ್ಟಿಮಣಿ.
ಹ್ಞೂ
ಇದನ್ನು ನೋಡ್ರಿ, ಪೋಣ್ಸಿ ಹಾಕ್ತಾ ಇದೀನಿ ಪಾಪಂಗೆ.
ಹ್ಞೂ
ದೃಷ್ಟಿಮಣಿ, ಬಾಲಗ್ರಹ ತಾಳಿ ನೋಡ್ರಿ, ಇವೆರಡನ್ನು ಪೋಣ್ಸಿ ಹಾಕ್ತಾ ಇದೀನಿ ಪೂಜೆ ಮಾಡಿ.
ಹ್ಞೂ
ಮಕ್ಳುಗಳಿಗೆ ಯಾರಿಗೆ ಹುಷಾರಿಲ್ದಂಗಾದರೆ ಇದನ್ನು ಪೋಣ್ಸಿ ಹಾಕಿ ಪೂಜೆ ಮಾಡಿ ಕೊಳ್ಳಿ ಕಟ್ರಿ.
ಇಂದ ಬರ್ತೀಯಾ ಮತ್ತೆ ಹೋಗ್ತೀಯಾ? ಬೆಂಗಳೂರಿಂದ ಹೋಗ್ತೀಯಾ, ಊರಿಂದ ಬರ್ತೀಯಾ, ಏನು ಕತೆ? ಎಲ್ಲ ಹೋಗಿದ್ದೆ?
ನಾನು ಮೊಮ್ಮಗಳು ನಾಮಕರಣ ಇತ್ತಲ್ಲ, ನಾಮಕರಣ ಮುಗಿಸ್ಕೊಂಬರ್ಕ ಹೋಗಿದ್ದೆ.
ಹ್ಞೂ ಹ್ಞೂ
ನಾಮಕರಣ ಮುಗಿಸ್ಕೊಂಡು ಇವಾಗ ಬಂದೆ. ಮಗಿಗೆ ರಚ್ಚೆ ಮಾಡ್ಕೈತೈತೆ ತಗೊಂಬ ಅಜ್ಜಿ ಅಂತು ನಮ್ಮ ಮೊಮ್ಮಗಳು ತಗೊಂಡು ಇವಾಗ ಬಂದು ಊರಿಂದವ.
ಇರು, ಹಂಗೆ ಇಟ್ಕೊ, ಹಂಗೆ ಇಟ್ಕೊ. ನಾವು ಮುಟ್ಟಬಾರ್ದ್ವಾ?
ಹ್ಞೂ, ಇಲ್ಲ, ನೀರು ಹಾಕ್ಕೊಳ್ಳೋದು ಮುಟ್ಟಂಗಿಲ್ಲ.
ಹ್ಞೂ ಹ್ಞೂ
ನೀರು ಹಾಕ್ಕೊಂಡಾರೆ ಏನಾರು ಸೋಕಿರೆ ಗಂಜಲದಲ್ಲಿ ತೊಳೆದು ಬಿಚ್ಚಿ ಪುನಃ ಪೂಜೆ ಮಾಡಿ ಹಾಕ್ಬೇಕು. ನೋಡೋಲ್ಲ ಹಂಗೆ ತಿರುಗ್ತೈತಿ.
ಹ್ಞೂ ಹ್ಞೂ
ನಾನು ಅಲ್ಲಾಡಿಸ್ತಾ ಇಲ್ಲ ಕಣವ್ವ, ದೇವ್ರನ್ನ ನಾನು ಅಲ್ಲಾಡಿಸ್ತಾ ಇಲ್ಲ, ಪರಮಾತ್ಮ ಸಾಕ್ಷಿ ನಾನು ಅಲ್ಲಾಡಿಸ್ತಾ ಇಲ್ಲ.
ಹಾಂ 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 ಹಾಂ. ಗಂಜಲ ಹಾಕ್ಬಿಟ್ಟು ಇದೆಲ್ಲ ಇದು ಮಾಡ್ಕೊಂಡ.
ಹ್ಞೂ, ಗಂಜಲ ಹಾಕಿ ತೊಳೆದು ಹಾಕ್ಬೇಕು ನೀವು ಇನ್ನೊಂದ್ಸಲ.
ಬ್ಯಾಕ್ಗ್ರೌಂಡಲ್ಲಿ ಪಾಪು ವಾಯ್ಸ್ ಕೊಡ್ತಾ ಇದೆ.
ಹ್ಞೂ,
ಸರಿ, ಅಷ್ಟೇನಾ? ಪೂಜೆ ಮಾಡಬೇಕಾ ಇವಾಗ?
ಅಷ್ಟೇ. ಹಾಂ, ಪೂಜೆ ಮಾಡಿ ಕಟ್ತೀನಿ ಉಳಿಸಿ ದೇವತೆ.
ಏನು ನೈಟೆಲ್ಲ ಏನು ರಚೆ ಇಡಲ್ವ ಇನ್ನ?
ಇಲ್ಲ ಇಲ್ಲ, ರಚ್ಚೆ ಅಷ್ಟ ಮಾಡ್ಕೊಳ್ಳಲ್ಲ.
ಸರಿ, ಅಷ್ಟೇನಾ?
ಅಷ್ಟು ರಚ್ಚೆನೂ ಮಾಡಬಾರ್ದು ಕಣವ. ನಿಮಗೆ ಹುಷಾರು ಮಾಡ್ಕೊಳ್ಳಿ. ಯಾವ ಗರಗತಿ ಯಾವ ಪಿಡೆ ಪಿಚಾತಿ ಮಂತ್ರ. ಇದು ಬಾಲಗ್ರಹ ಪುಸ್ತಕ, ಗರ್ಭಿಣಿಯರು ಓದಂಗಿಲ್ಲ ಇದನ್ನು. ಪಾಪನ ತಲದಸಿಗೆ ಪೂಜೆ ಮಾಡಿ ಇಡಬೇಕು.
ಹ್ಞೂ.
ಇದನ್ನು ಸಹ ಊರಿಂದಲೇ ತಗೊಂಬಂದೆ ನಾನು.
ಇದು ಪೂಜೆ ಮಾಡಬೇಕಾ?
ಇದು ಪೂಜೆ ಮಾಡಬೇಕು, ಪೂಜೆ ಮಾಡ್ತೀನಿ.
ಎಲ್ಲಿ ಕೊಡಿಲಿ ಫಸ್ಟ್. ಬಾಲಗ್ರಹ ಮತ್ತು ಗರ್ಭಿಣಿ ಚಿಕಿತ್ಸೆ.
ಪೂಜೆ ಮಾಡಬೇಕು ಇದು.
ಒಳಗೆಲ್ಲ ಓದಬಾರ್ದ್ವಾ?
ಬೇಡ, ಓದಂಗಿಲ್ಲ.
ಸರಿ ಆಯಿತು, ಪೂಜೆ ಮಾಡು.
ಆಯಿತಾ?
ಹ್ಞೂ
ಪಾಪಂಗೆ ಏನೂ ಆಗಲ್ಲ, ಒಳ್ಳೇದಾಗುತ್ತೆ.
ಹ್ಞೂ.
ಆಯಿತಾ?
ಎಲ್ಲಿಡ್ಬೇಕಿಡು?
ಹ್ಞೂ.
ಅಲ್ಲಿರ್ಲು.